Virej, Mr. Virej. We have from our real team our key account manager, Mr. Maqsood Ali. A very warm welcome to you. Yes. I request all our leaders to kindly, yes, come forward. Mr. Pranicham, Mr. Bune Gowda, Mr. V. Mr. Maqsood Ali. Yes. और दिल बोलता है चपला जवाहर आगे बढ़े एम्बालीन द यूनिवर्सिटी द रियलमी टीम कबीर अपार्टमेंट्स टीम एंड वी आल्सो हैव आवर यूनिलैट प्रीमियम कस्टमर्स एवरीबॉडी सो लेट्स मेक सम नॉइज as we light the lamp and seek the blessings of the god everybody Mr. let's go pick up. We also have Mr. Matsudali. Yes. I request all our leaders to kindly step forward together. Let's light the lamp and let's begin the grand project launch of real Me, everybody. Once again, a warm welcome. So the realme 14 Pro 5G is available in three, a MediaTek Diamond City, 7300 energy 5G chipset. I'm going to launch the product. I request all the leaders to kindly come forward and launch the product. And before we launch, I request everyone to do the countdown. Yes, sir. Let's do the countdown. On the count. FI- okay. we have 8gb plus 256gb price at 29999 and also we have 12gb plus 256gb price so with a wonderful affordable pricing the namarmiyo the product launch market no it's so the product so it's a ెస్ట్ సో మార్కెట్ ఇరవై రెడ్ బ్రేక్

ನಾವು ಪ್ರತಿಯೊಬ್ರು ಮೊಬೈಲ್ ಅಲ್ಲಿ ಅಂತಂದ್ರೆ ಮುಂದ್ಗಡೆ ಅಂತಾರೆ ಮೇಜರ್ ಇಟ್ಕೊಂಡ್ ಡಿಸೈನ್ ಆಮೇಲೆ ಹಿಂದುಗಡೆದು ಯೂಶಲಿ ನಾವು ಸ್ಕಿನ್ ಕಲರ್ ಎಲ್ಲ ಹಾಕ್ತೀವಿ ಸಿಲಿಕಾನ್ ಕೇಸ್ ಎಲ್ಲ ಹಾಕ್ತೀವಿ ಬಟ್ ಇದೊಂತ ಒಂದು ಮಾಡೆಲ್ ಯಾವ್ದು ಇದೆ ಅಂತಂದ್ರೆ ದಿಸ್ ಚೇಂಜಸ್ ದ ಕಲರ್ ನೀವು ಯಾವಾಗ ಹದಿನಾರು ಡಿಗ್ರಿ ಟೆಂಪರೇಚರ್ ವಾಟರ್ ಅಲ್ಲಿ ಹಾಕಿದ್ರೆ ಎನಿ ಕೋಲ್ಡ್ ಸೆನ್ಸಿಟಿವ್ ದಿಸ್ ಚೇಂಜಸ್ ದ ಕಲರ್ ಓಕೆ ಇದ್ರದ್ದು ಉಪಯೋಗ ಏನಂತಂದ್ರೆ ವಿ ಆಲ್ವೇಸ್ ಫೀಲ್ ದ ಮೊಬೈಲ್ ಇಸ್ ಆಲ್ವೇಸ್ ನ್ಯೂ ಫಾರ್ ಮಿ ಓಕೆ ಆಮೇಲೆ ಇದೇನು ಬ್ಯಾಕ್ ಪ್ಯಾಟರ್ನ್ ಇದೆ नूर मोबाइल तक नो इत बैक् पैटल एव्री फोन डिफरेंट पर्ल वैट सो ना मोबाइल इनबर कड़े सो एव्री बड़ी फील यूनिक अबउट दिस प्रोडक्ट सो यू कंपनी हाँ ईसल हाँ कोल्ड वाटर हाँतील टर्न ब्लू ओके इमीडियेटली वि अल्लाई हीट टू इट इट वि अगेन नार्मली आम पी सिंह इट्स द मोस्ट टफेस्ट फोन आर सवि एम ए बैट्री सर स्लीमेस्ट इन दिस कैटगरी विथ्स थौसंड एम ए बैट्री ओके कैमरें ट्रिपल फ्लैश बरतें सो फॉर दईट फोटोग्राफी ना यूजली कतल यूजी फोटोग्राफी यूजली क्लारीटी बर बट वि ट्रिपल फ्लैश योर फोटोज विल वेरी वेरी क्लियर इम्स अस्ट निर्थ जइड एर निम्स विदि से ಕಲರ್ ಚೇಂಜ್ ಆಗುತ್ತೆ ಒಬ್ಬರು ನಾವು ಒಂದು ಮೊಬೈಲ್ ತಗೊಂಡಾಗ ವಿ ಆಲ್ವೇಸ್ ಆರು ತಿಂಗಳು ಅಥವಾ ಎಂಟು ತಿಂಗಳು ಹತ್ತು ತಿಂಗಳು ಏನೋ ಹೊಸಾಗಿ ನೋಡ್ತೀವಿ ಓಕೆ ಸೊ ಫಸ್ಟ್ ವರ್ಡ್ಸ್ ಫಸ್ಟ್ ಓಕೆ ವರ್ಡ್ಸ್ ಫಸ್ಟ್ ದಿಸ್ ಇಸ್ ದ ಕಲರ್ ಚೇಂಜಿಂಗ್ ಫೋನ್ ಯಾವ ಕಾಂಪಿಟೇಟರ್ ಕೂಡ ಯಾವುದೂ ಇಲ್ಲ ಸೊ ಇವತ್ತು ನಾನು ಇವತ್ತು ಈ ಪ್ರಾಡಕ್ಟ್ ಮೊಬೈಲ್ ತಗೊಂಡಿರ್ತಾರೆ ನನ್ನ ಕಡೆ ಒಂದು ಯೂನಿಕ್ ಕಲರ್ ಚೇಂಜಿಂಗ್ ಮೊಬೈಲ್ ಅಂತಿದೆ ಅಂತ ಹೇಳಿ ನಾನು ಹೇಳ್ಕೊಬೋದು ಆಮೇಲೆ ಇವತ್ತೆಲ್ಲ ಮೊಬೈಲ್ ಸರ್ ಇಸ್ ಆಲ್ ಫ್ಯಾನ್ಸಿ ಎಲ್ಲರೂ ಎಸ್ ದೇ ಎವ್ರಿ ಬಡಿ ವಾಂಟ್ಸ್ ಟು ಫ್ಲಾಂಟ್ ದೇರ್ ಮೊಬೈಲ್ ಎವ್ರಿ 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 ಬಡಿ ಸರ್ ಏಜ್ ಕ್ಯಾಟಗರಿ ಲೈಟ್ ಇಟ್ ಬಿ ಯೂತ್ ಫ್ ಇಟ್ ಬಿ ನ್ಯೂ ಕೂಡ ಹ್ಯಾಪಿ ದಿಸ್ ಇಸ್ ದ ಎಂಟೈರ್ ಮಾಸ್ ಸೆಗ್ಮೆಂಟ್ ಫೋನ್ ಈವನ್ ದ ಪ್ರೀಮಿಯಂ ಸೆಗ್ಮೆಂಟ್ ಫೋನ್ ಆಲ್ಸೋ ಓಕೆ ಸೊ ಮೂವತ್ತ ಎಂಟು ಸಾವಿರ ತನಕನೂ ಈ ಪ್ರಾಡಕ್ಟ್ ಇದೆ ಇಟ್ ಈಸ್ ಫಾರ್ ಎವ್ರಿ ಬಡಿ ಎಷ್ಟು ಅವರ್ ಚಾರ್ಜ್ ಮಾಡಬೇಕು ಎಷ್ಟು ಅವರ್ ಬರುತ್ತೆ ಸರ್ ರೆಗ್ಯುಲರ್ ಯೂಸ್ ಮಾಡೋರಿಗೆ ಫೋರ್ ಟ್ವೆಂಟಿ ಮಿನಿಟ್ಸ್ ಚಾರ್ಜಿಂಗ್ ಐವತ್ತು ನಿಮಿಷ ಇಮಿಡಿಯೇಟ್ಲಿ ಚಾರ್ಜ್ ಆಗುತ್ತೆ ಸರ್ ಇಟ್ ಚಾರ್ಜಸ್ ಟ್ವೆಂಟಿ ಮಿನಿಟ್ಸ್ ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಫಿಫ್ಟಿ ಪರ್ಸೆಂಟ್ ಚಾರ್ಜಸ್ ಎಷ್ಟವರ ಇರುತ್ತಂತ ವಾಟ್ಸಪ್ ಯೂಟ್ಯೂಬ್ ನೋಡ್ತಾ ನೆಟ್ ಎಷ್ಟೊತ್ತು ಬಾಳಿಕೆ ಬರುತ್ತೆ ಸರ್ ಫುಲ್ ಡೇ ಸರ್ ಇವನ್ ಇಫ್ ಯು ಪ್ಲೇಯಿಂಗ್ ಸಮ್ ಗೇಮ್ಸ್ ಆರ್ ಇದನ್ನು ಫುಲ್ ಡೇ ಇದನ್ನು ಯೂಸ್ ಆಗುತ್ತೆ ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇಷ್ಟು ಸ್ಲಿಮ್ಮಸ್ಟ್ ಇಲ್ಲಿ ನಿಮಗೆ ಎಲ್ಲೂ ಸಿಗಲ್ಲ ಇಷ್ಟು ಸ್ಲಿಮ್ಮಸ್ಟ್ ಇನ್ ದ ಕ್ಯಾಟಗರಿ ಆಮೇಲೆ ಇವತ್ತಿನ ಮೇಜರ್ ಜನ ಸರ್ ಮೋಸ್ಟ್ ಆಫ್ ದಮ್ ಆರ್ ಇನ್ ಸೋಷಿಯಲ್ ಮೀಡಿಯಾ ತಮ್ಮ ವರ್ಕ್ ಆದರೂ ಮಾಡ್ತಿರ್ತಾರೆ ಪ್ಲಸ್ ವಾಟ್ಸಪ್ ಯೂಸ್ ಮಾಡ್ತಾರೆ ಬಟ್ ಬೇರೆ ಎಲ್ಲ ಇದನ್ನು ಯೂಸ್ ಮಾಡ್ತಾರೆ ಪ್ಲಸ್ ಇನ್ ಬಿಟ್ವೀನ್ ಎರಡು ಟೈಮ್ ಸಿಕ್ತಾರೆ ಆಟನ್ ಮಾಡ್ತಾರೆ ಓಕೆ ಸೊ ದಿಸ್ ಫೋನ್ ಗಿವ್ಸ್ ದ ಫುಲ್ ಡೇ ಬ್ಯಾಟ್ರಿ ಫಾರ್ ಯು ವಿತ್ ಸಿಕ್ಸ್ ತೌಸಂಡ್ ಎಮ್ ಎಚ್ ಬ್ಯಾಟ್ರಿ ಅಂಡರ್ ವಾಟರ್ ಅಲ್ಲಿ ಎಷ್ಟು ಶೂಟ್ ಮಾಡ್ಬೋದು ಸರ್ ಯೂಶ್ವಲಿ ನಾವು ಟೂ ಮೀಟರ್ಸ್ ಅಂತ ಹೇಳ್ತೀವಿ ವಿ ಆಲ್ವೇಸ್ ಟೆಲ್ ಸ್ವಿಮ್ಮಿಂಗ್ ಪೂಲ್ ಇದನ್ನು ಬೀಚು ಗೀಚು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಬಟ್ ಎಸ್ ನಾವು ಯೂಜ್ವಲಿ ಇದನ್ ಮಾಡಲ್ಲ ಮಳೆಗಾಲ ಫೋನ್ ಬಂದ್ರೆ ಫೋಟೋಗ್ರಾಫ್ಸ್ ಎಲ್ಲನೂ ಇಮೇಜ್ ಎಲ್ಲ ಕ್ಲಿಕ್ ಮಾಡಬಹುದು ಮಕ್ಕಳು ಆಟ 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 ಆಡ್ತಾ ದೇ ಸ್ಪಿಲ್ ಓಕೆ ಏನಾದರೂ ಮಾಡ್ತಾರೆ ಊಟ ನಾವು ಇಟ್ಟಿರ್ತೀವಿ ನಥಿಂಗ್ ಟು ವರಿ ಐ ಪಿ ಸಿಕ್ಸ್ಟಿ ನೈನ್ ಹಂಡ್ರೆಡ್ ట్రిపుల్ ఫ్లాష్ సార్ ఫస్ట్ ఇన్ ద క్యాటగిరి ఓకే దిస్ ఫార్ దైట్ ఫోటోగ్రఫీ ఇట్ హిపుల్ ఫ్లాష్ ఎర్ర సో ఇట్ విల్ గివ్ వెరీ గుడ్ అండ్ క్లియర్ పోర్ట్రేట్ పిక్చర్స్ ఫార్ సోక్సెల్ ಫೋರ್ಟಿ ಪ್ರೋ ಪ್ಲಸ್ ಬಂದು ತರ್ಟಿ ಟ್ರಿಪಲ್ ನೈನ್ ಇದ್ದರೆ ಐದು ಲೈಸೆಕ್ ಪ್ರೈಸ್ ನಮ್ಮಲ್ಲಿ ಫೋರ್ಟಿನ್ ಪ್ರೋ ಸೀರೀಸಲ್ಲಿ ಟ್ವೆಂಟಿ ಫೋರ್ ತ್ರಿಪಲ್ ನೈನಿಂದ ಶುರು ಮಾಡಿದ್ದೀವಿ ಸೊ ತರ್ಟಿ ಫೋರ್ ತ್ರಿಪಲ್ ನೈನ್ವರೆಗೂ ಡಿಫ್ರೆಂಟ್ ವೇರಿಯಂಟ್ಸ್ ಇದ್ದಾವೆ ಈಚ್ ವೇರಿಯನ್ಸ್ ಆಸ್ ಎ ಡಿಫ್ರೆಂಟ್ ಫಂಕ್ಷನ್ಸ್ ಅಂದ್ರೆ ಮೆಮೊರಿ ಕೆಪ್ಯಾಸಿಟಿ ಜಾಸ್ತಿ ಇದೆ ಪ್ಲಸ್ ಇದರಲ್ಲಿ ಕಸ್ಟಮರ್ ಕೂಡ ಬೆನಿಫಿಟ್ ಕೂಡ ಈ ಸರ್ತಿ ಕೊಡ್ತಾ ಇದ್ದೀವಿ ತಾವು ಕ್ರೆಡಿಟ್ ಕಾರ್ಡಲ್ಲಿ ಏನಾದರೂ ಇ ಎಮ್ ಅಲ್ಲಿ ತಗೊಂಡ್ರೆ ನಿಮಗೆ ಒಂದು ಸ್ವೈಪ್ ಇಪ್ಪತ್ತೈದು ಸಾವಿರ ಫೋನು ಎರಡು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಸೊ ಕಸ್ಟಮರ್ ಬ್ಯಾಂಕು ಅಷ್ಟು ಟ್ವೆಂಟಿ ಫೋರ್ ತ್ರಿಪಲ್ ನೈನ್ ಆಗುತ್ತೆ ಅದ್ರ ಜೊತೆಗೆ ನಾವು ಹದಿನಾರನೇ ತಾರೀಕಿಗೆ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ ಹದಿನಾರನೇ ತಾರೀಕು ಬಿಟ್ಟು ಇವತ್ತರೆಗೂ ಯಾರಾದರೂ ಬುಕ್ ಮಾಡಿದರೆ ಅವ್ರಿಗೆ ಒಂದು ಒಳ್ಳೆಯ ಕೊಡ್ತಾ ಇದ್ದೀವಿ ಸೊ ಆ ಪ್ರಾಡಕ್ಟ್ ಜೊತೆಗೆ ಕಸ್ಟಮರ್ಗೆ ಗಿಫ್ಟ್ ಕೂಡ ಇದೆ ಆ್ಯಂಡ್ ತಾವು ಅದೇ ಹೈ ಆ್ಯಂಡ್ ಫೋನ್ ತೊಗೊಂಡ್ರೆ ನಮ್ಮದು ಪ್ರೋ ಪ್ಲಸ್ ಅಂತ ಇದೆ ಟ್ವೆಲ್ ಟು ಫಿಫ್ಟಿ ಸಿಕ್ಸ್ ತರ್ಟಿ ಫೋರ್ ತ್ರಿಪಲ್ ನೈನ್ ಪ್ರೈಸ್ ಇದೆ ಸೊ ಕಸ್ಟಮರ್ ಇ ಎಮ್ ಐಲಿ ತೊಗೊಂಡ್ರೆ

ಸೊ ಮೆನಿ ಸೈಕಲ್ಸ್ವರೆಗೂ ಯೂಸ್ ಮಾಡಿದ್ರು ಈ ಬ್ಯಾಟ್ರಿ ಏನೂ ಆಗಲ್ಲ ತಾವು ಒಂದು ಕ್ವಶನ್ ಕೇಳಿದ್ವಿ ಲಾಸ್ಟ್ ಮಾಡೆಲ್ಗೂ ಈ ಮಾಡೆಲ್ಗು ಏನು ಡಿಫ್ರೆನ್ಸ್ ಇದ್ರೆ ಲಾಸ್ಟ್ ಮಾಡೆಲಲ್ಲಿ ನಮ್ಮಲ್ಲಿ ಫೈವ್ ತೌಸಂಡ್ ಟು ಹಂಡ್ರೆಡ್ ಮಿಲಿಯನ್ಸ್ ಬ್ಯಾಟ್ರಿ ಇತ್ತು ಇವಾಗ ಸಿಕ್ಸ್ ತೌಸಂಡ್ ಮಿಲಿಯನ್ಸ್ ಬ್ಯಾಟ್ರಿ ಇರೋದ್ರಿಂದ ಪ್ಲಸ್ ಇದು ಲೇಟೆಸ್ಟ್ ಟೆಕ್ನಾಲಜಿ ಬ್ಯಾಟ್ರಿ ಇದೆ ಸೊ ದ ಲೈಫ್ ಆಫ್ ಬ್ಯಾಟ್ರಿ ಇಸ್ ಮಿನಿಮಮ್ ಟೂ ಇಯರ್ಸ್ ಫೀಚರ್ ಆನ್ ಮಾಡಿದ್ರೆ ಪಂಪಿಂಗ್ ಸಿಸ್ಟಮ್ ಇದೆ ವಾಟರ್ನ ಈಜೆಕ್ಟು ಮಾಡಬೇಕು ಮತ್ತೆ ಇದು ಲಾಂಗ್ ಲಾಸ್ಟಿಂಗ್ ಗ್ಯಾಮರ್ಸ್ಗೂ ಕೂಡ ಮಾಡಿರೋದ್ರಿಂದ ಹೀಟ್ ಆಗಲ್ಲ ಫೋನ್

ಇಟ್ಸ್ ಬ್ರೈಟೆಸ್ಟ್ ಡಿಸ್ಪ್ಲೇ ಸರ್ಕೊಂಡ್ರೆ ನಮ್ಮ ಕಡೆಯಿಂದ ನಿಮಗೆ ಯಾವುದೇ ಸ್ಟೋರ್ ಆಗಿರ್ಬೋದು ಈ ಸ್ಟೋರ್ ಅಂತಲ್ಲ ಎಲ್ಲ ಯುನಿಲೈಟ್ ಸ್ಟೋರ್ ನಿಮಗೆ ಫ್ರೀ ಹೆಡ್ಸೆಟ್ ಕೊಡ್ತಾ ಇದೀವಿ ಓಕೆನಾ ಪ್ರಾಡಕ್ಟ್ ಜೊತೆ ಹೆಡ್ಸೆಟ್ ಕಾಸ್ಟ್ ಬಂದ್ಬಿಟ್ಟು ಎರಡ್ ಸಾವಿರದ ಐನೂರು ರೂಪಾಯಿ ಫ್ರೀ ನಿಮಗೆ ಇದರ ಜೊತೆಗೆ ಸಿಗುತ್ತೆ ಅದು ಬಿಟ್ಟಿ ಇವತ್ತು ನಮ್ಮ ಹಂಡ್ರೆಡ್ ವಾಕಿಂಗ್ ಕಸ್ಟಮರ್ಸ್ಗೆ ನಮ್ಮ ಕಡೆಯಿಂದ ಫ್ರೀ ಹೆಡ್ಸೆಟ್ ಇರುತ್ತೆ ಅದನ್ನು ತಗೊಂಡೇ ಹೋಗಬೇಕು ಅಂತ ತಿಳ್ಕೊತೀನಿ ನಾವು ಟೆಕ್ನಾಲಜಿ ಫಸ್ಟ್ ಸ್ಟೋರ್ ಆಗಿರೋದ್ರಿಂದ ಓವರ್ ಟೂ ಡೆಕೆಟ್ಸ್ ಇಪ್ಪತ್ತು ವರ್ಷಗಳಿಂದ ನಾವು ಇದನ್ನು ಓಕೆ ಇದೇ ಹೆಡ್ಸೆಟ್ ನಿಮಗೆ ಇವತ್ತು ಕ್ಯಾರಿ ಮಾಡ್ಬೇಕಾಗಿರೋದು ಇದನ್ನು ನಾವು ನಿಮಗೆಲ್ಲ ಕೊಡ್ತಿದ್ದೀವಿ ಆ್ಯಂಡ್ ಎರಡು ಡೆಕೆಡ್ ಇಪ್ಪತ್ತು ವರ್ಷಗಳ ಮೇಲೆ ಆಯಿತು ನಮ್ಮ ಈ ಯುನಿಲೆಟ್ ಕಂಪ್ನಿ ಶುರು ಮಾಡಿ ಸೊ ಈ ಕಂಪ್ನಿ ಟೆಕ್ನಾಲಜಿ ಫಸ್ಟ್ ಮೈಂಡ್ಸೆಟ್ ಇಂದ ನಾವು ಈ ಕಂಪ್ನಿ ನಡೆಸ್ತಿದ್ವಿ ಯಾವುದೇ ನ್ಯೂ ಲಾಂಚಸ್ ಯಾವುದೇ ಏನೋ ಹೊಸ ಟೆಕ್ನಾಲಜಿ ನೀವು ಎಲ್ಲ ನಮ್ಮ ಸ್ಟೋರ್ಸ್ ಸ್ಟೋರ್ಸಲ್ಲಿ ನೋಡ್ಬೋದು ಸೊ ಥ್ಯಾಂಕ್ ಯು ವೆರಿ ಮಚ್ ಅಗೇನ್ ಎಲ್ಲರೂ ಬಂದಿದ್ದಕ್ಕೆ ದಯವಿಟ್ಟು ನಿಮ್ಮ ಹೆಡ್ಫೋನ್ ಕ್ಲಿಕ್ ಮಾಡ್ಕೊತಾನೆ ಹೋಗಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೊ ಎಲ್ರಿಗೂ ನಮಸ್ತೆ ನನ್ನ ಹೆಸರು ಗೌರೇಗೌಡ ಅಂತ ನಾನಿಲ್ಲಿ ಬಿಸ್ನೆಸ್ ಅಡ್ಡ ಕೆಲಸ ಮಾಡ್ತಿದ್ದೀನಿ ಡ್ಯೂನಿಲೆಟ್ ಒಂದು ಇಪ್ಪತ್ತು ವರ್ಷ ಹಳೆಯ ಕಂಪ್ನಿ ಮೋರ್ ದೆನ್ ಟ್ವೆಂಟಿ ಇಯರ್ಸ್ ನಾವು ಈ ಟೆಕ್ನಾಲಜಿ ಫೀಲ್ಡಲ್ಲಿದ್ದೀವಿ ನಮ್ಮ ಮೊಬೈಲ್ ಅಂತಲೇ ಅಲ್ಲ ಬಟ್ ನಮ್ಮ ಅಪ್ಲಯನ್ಸಸ್ ಕ್ಯಾಟಗರಿ ನಮ್ಮ ಮೊಬೈಲಲ್ಲಿ ಫಸ್ಟ್ ಇನ್ ಟೆಕ್ನಾಲಜಿ ಅಂತ ಮೈಂಡ್ಸೆಟ್ಟಿಂದ ನಾವು ಕೆಲಸ ಮಾಡ್ತಿದ್ದೀವಿ ಎಲ್ಲ ಹೊಸ ಲಾಂಚಸ್ಸು ಎಸ್ಪೆಷಲಿ ನೋಡಿ ಈ ಫೋರ್ಟೀನ್ ಪ್ರೋ ಅಂತ ಪ್ರಾಡಕ್ಟ್ನ ಲಾಂಚ್ ಮಾಡ್ತಿದ್ದೀವಿ ಆ್ಯಂಡ್ ಇಟ್ ಈಸ್ ಎಕ್ಸ್ಕ್ಲೂಸಿವ್ ಟು ಆರ್ ಸ್ಟೋರ್ಸ್ ಅಲ್ವಾ ನಮ್ಮ ಎಲ್ಲ ಸ್ಟೋರ್ಗಳಲ್ಲಿ ಐವತ್ತು ಪ್ಲಸ್ ಸ್ಟೋರ್ ಇದೆ ನಮ್ಮ ಹತ್ರ ನಮಗೆ ಎಂಟೈರ್ ಕರ್ನಾಟಕದಲ್ಲಿ ನಮ್ಮ ಸ್ಟೋರ್ ಇದೆ ಎಲ್ಲ ಸ್ಟೋರ್ಗಳು ನೀವು ನಮ್ಮ ಮೊಬೈಲ್ ಕ್ಯಾಟಗರಿ ನೋಡ್ಬೋದು ಮೊಬೈಲ್ ಅಂತ ಕ್ಯಾಟಗರಿಯಲ್ಲಿ ನಾವು ಎಲ್ಲ ಕಡೆ ಡೆಮೋ ಪ್ರಾಡಕ್ಟ್ ಇಟ್ಟಿದ್ದೀವಿ ನಮ್ಮಲ್ಲಿ ನೀವು ಫೋರ್ಟೀನ್ ಪ್ರೋ ಮೊಬೈಲ್ ತಗೊಂಡಲ್ಲಿ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಒನ್ ಹೆಡ್ಫೋನ್ ಫಿ ಎಫ್ ಸಿಗ್ತಾ ಇದೆ ಆ್ಯಂಡ್ ಇಟ್ ಈಸ್ ಎಕ್ಸ್ಕ್ಲೂಸಿವ್ಲಿ ವಿತ್ ಯು ಇದೇ ಕಂಪ್ನಿ ಮಾಡ್ತಿದ್ದೀವಿ ಆ್ಯಂಡ್ ನಮಗೆ ತುಂಬನೇ ಪ್ರೌಡ್ ಮೂಮೆಂಟ್ ಏನಂದರೆ ನಾವು ಇಂಥ ಪಾರ್ಟ್ನರ್ ಜೊತೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತಲ್ಲ ನಮ್ಮ ಪಾರ್ಟ್ನರ್ಸ್ ಕೂಡ ಎಷ್ಟು ಕ್ಲೋಸಾಗಿ ನಮ್ಮ ಹತ್ರ ಕೆಲಸ ಮಾಡ್ತಾರೆ ಅಂತ ಹೇಳಿದರೆ ಸೊ ಯಾವುದೇ ಲಾಂಚ್ ಇರ್ಬೋದು ಯಾವುದೇ ಪ್ರಾಡಕ್ಟ್ ಫೀಚರ್ಸ್ ಬಗ್ಗೆ ಎಕ್ಸ್ಪ್ಲಿನೇಷನ್ ಇರ್ಬೋದು ಕಸ್ಟಮರ್ಸ್ಗೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡೋದಿರ್ಬೋದು ಅದ್ರ ಬೇರೆ ತುಂಬಾ ಕೆಲಸ ಮಾಡ್ತಾರೆ ಐ ಥಿಂಕ್ ಇದು ತುಂಬ ತುಂಬ ಕಡಿಮೆ ಕಂಪ್ನಿಗಳಲ್ಲಿ ಆಗೋಂಥದ್ದು ನನಗೆ ತುಂಬ ಪ್ರೌಡ್ ಮೂಮೆಂಟ್ ಯಾಕಂದರೆ ರಿಯಲ್ಮಿ ಅಂತ ಕಂಪ್ನಿ ಜೊತೆ ನಾವು ಜೊತೆಯಾಗಿ ಈ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ ಅಂತ ಥ್ಯಾಂಕ್ ಯು ಸರ್ ಪ್ಲೀಸ್ ಸರ್ ನಮಸ್ಕಾರ ವಿರೂಪಾಕ್ಷಿ ಅಂತ ಹೇಳ್ಬಿಟ್ಟು ಸ್ಟೇಟ್ ಹೆಡ್ ಕರ್ನಾಟಕ ಅಂತ ಇವತ್ತು ನಾವು ರಿಯಲ್ಮಿ ಫೋರ್ಟೀನ್ ಪ್ರೋ ಪ್ರೋ ಪ್ಲಸ್ ಮಾಡೆಲ್ ಲಾಂಚ್ ಮಾಡ್ತಿದ್ದೀವಿ ಎಂಟೈರ್ ಕರ್ನಾಟಕ ಮೇನ್ ಲೈನ್ ರಿಟೇಲರ್ಸ್ ಇದ್ರ ಮೇನ್ ಫೋನ್ ಮೇನ್ ಫೀಚರ್ ಅಂತಂದರೆ ಇಟ್ ಇಸ್ ದ ವರ್ಲ್ಡ್ಸ್ ಫಸ್ಟ್ ಕೋಲ್ಡ್ ಸೆನ್ಸಿಟಿವ್ ಕಲರ್ ಚೇಂಜಿಂಗ್ ಫೋನ್ ಓಕೆ ಇಟ್ ಕಮ್ಸ್ ವಿತ್ ಟ್ರಿಪಲ್ ಫ್ಲ್ಯಾಶ್ ಆ್ಯಂಡ್ ಸಿಕ್ಸ್ ಥೌಸಂಡ್ ಎಮ್ ಎ ಎಚ್ ಬ್ಯಾಟ್ರಿ ಓಕೆ ಆಮೇಲೆ ಇಂಡಿಯಾ ಗೋಸ್ಕರನೇ ನಾವು ಎರಡು ಎಕ್ಸ್ಕ್ಲೂಸಿವ್ ಕಲರ್ ಲಾಂಚ್ ಮಾಡ್ತಿದ್ದೀವಿ ಒಂದು ಜೈಪುರ್ ಪಿಂಕ್ ಅಂತ ಹೇಳ್ಬಿಟ್ಟು ಆಮೇಲೆ ಇನ್ನೊಂದು ಬಿಕನರ್ ಪರ್ಪಲ್ ಅಂತ ಹೇಳ್ಬಿಟ್ಟು ದಿಸ್ ಇಸ್ ಇಂಡಿಯಾ ಸೆಂಟ್ರಿಕ್ ಕಲರ್ಸ್ ಲಾಂಚ್ಡ್ ಓನ್ಲಿ ಇನ್ ಇಂಡಿಯಾ ಆ್ಯಂಡ್ ದ ವರ್ಲ್ಡ್ ಫಸ್ಟ್ ಕಲರ್ ಚೇಂಜಿಂಗ್ ಕಲರ್ ಸೆನ್ಸಿಟಿವ್ ಫೋನ್ ಹದಿನಾರು ಡಿಗ್ರಿ ಐಸ್ ವಾಟ್ರಲ್ಲಿ ಯಾವಾಗ ಇಡ್ತಿರೋ ಜಸ್ಟ್ ದ ಕಲರ್ ಆಫ್ ದ ಫೋನ್ ಚೇಂಜಸ್ ಇನ್ನೊಂದು ಇಲ್ಲ ನೀವು ಬರೀ ಜಸ್ಟ್ ಫೋನನ್ನು ಬರೀ ಡಿಪ್ ಮಾಡಿ ಎರಡು ಮೂರು ಸೆಕೆಂಡಲ್ಲಿ ತೆಗೆದುಬಿಡಿ ಓಕೆ ಯು ಕ್ಯಾನ್ ಸಿ ದ ಕಲರ್ ಚೇಂಜಿಂಗ್ ಓಕೆ ಆಮೇಲೆ ಕ್ಲೀನ್ ವಾಟ್ರಲ್ಲಿ ದಯವಿಟ್ಟು ಮಾಡಿ ಓಕೆ ಡೂ ನಾಟ್ ಡೂ ಇಟ್ ಇನ್ ಬೀಚ್ ಆರ್ ವಾಟ್ ಎವರ್ ಓಕೆ ಕ್ಲೀನ್ ವಾಟರಲ್ಲಿ ಸೊ ಐ ಪಿ ಸಿಕ್ಸ್ಟಿ ನೈನ್ ರೇಟಿಂಗ್ ಈ ಪ್ರಾಡಕ್ಟ್ ಇದೆ ಸೊ ಯೂಶ್ವಲಿ ನಮ್ದು ಏನಾಗುತ್ತೆ ಮಳೆಯಲ್ಲೇ ನಾವು ಏನಾದರೂ ಫೋನ್ ಯೂಸ್ ಮಾಡಬೇಕಾ ಇದನ್ನಾಗ್ತದಲ್ಲ ಏನಾಗುತ್ತೆ ಅಂತಂದರೆ ನಾವು ಹೆಜಿಟೆಂಟ್ ಆಗ್ತೀವಿ ಓಕೆ ವಿ ಟ್ರೈ ಟು ಕವರ್ ನೋಡ್ಲಿಕ್ಕೆ ನೋಡ್ತೀವಿ ಫೋನ್ ಫೋನ್ ರಿಸೀವ್ ಅದು ಕೂಡ ಇವತ್ತು ನಾವು ಎಲ್ಲೇ ನಿಂತಿದ್ರು ಕೂಡ ಆರಾಮಾಗಿ ಫೋನ್ ರಿಸೀವ್ ಮಾಡ್ಬೋದು ಬಿಕಾಸ್ ದಿಸ್ ಡಸ್ ನಾಟ್ ಹ್ಯಾವ್ ಎನಿ ಇಶ್ಯೂಸ್ ಇನ್ ಟರ್ಮ್ಸ್ ಆಫ್ ವಾಟರ್ ಲಾಕಿಂಗ್ ಅಂತ ನಮ್ಮ ಹೆಸರು ಪ್ರವೀಣ್ ಚೌಹಾಣ್ ಅಂತ ಚೌಹಾನ್ ಎಂಟರ್ಪ್ರೈಸಸ್ ಬೆಂಗಳೂರಲ್ಲಿ ರಿಯಲ್ಮಿ ಡಿಸ್ಟ್ರಿಬ್ಯೂಷನ್ ಸಪ್ಲೈ ಮಾಡೋದು ಒಂದೇ ಕೆಲಸ ಇದೆ ಮತ್ತು ರಿಯಲ್ಮಿ ಕಂಪನಿ ಇವಾಗ ಬೆಂಗಳೂರಲ್ಲಿ ಐಡಿಯಾಲಿ ಎರಡು ಸಾವಿರ ಹದಿನೆಂಟಿಂದ ಶುರುವಾಗಿದೆ ಇಟ್ಸ್ ಅ ಸಿಕ್ಸ್ಟಿ ಇಯರ್ ಒಬ್ಬ ಸೆಲಿಬ್ರೇಷನ್ ಆ್ಯಂಡ್ ಎವ್ರಿ ಇಯರ್ ವಿ ಹ್ಯಾವ್ ಟೂ ಮಾಡೆಲ್ಸ್ ವಿ ಆರ್ ರಿಲೀವಿಂಗ್ ಟೂ ನ್ಯೂ ಮಾಡಲ್ಸ್ ನಮ್ಮ ಮಾಡೆಲ್ಸ್ ಇವಾಗ ಟ್ವೆಂಟಿ ಫೋರ್ ಟ್ರಿಪಲ್ ನೈನಿಂದ ಶುರುವಾಗ್ತಾ ಇದೆ ಅಪ್ ಟು ಥರ್ಟಿ ಫೋರ್ ಟ್ರಿಪಲ್ ನೈನ್ ನೈನ್ವರೆಗೂ ಇದೆ ಮತ್ತು ಕನ್ಸ್ಯೂಮರ್ ಆಫರ್ ಕೂಡ ಇದೆ ಕ್ರೆಡಿಟ್ ಕಾರ್ಡಲ್ಲಿ ತಾವು ಪರ್ಚೇಸ್ ಮಾಡಿದರೆ ಇ ಎಮ್ ಐ ಆಫರಲ್ಲಿ ಎರಡು ಸಾವಿರ ಇಂದ ಹಿಡಿದು ನಾಲ್ಕು ಸಾವಿರ ರೂಪಾಯಿ ರೂಪಾಯಿವರೆಗೂ ಕ್ಯಾಶ್ ಬ್ಯಾಕ್ ಕೂಡ ಇದೆ ಮತ್ತು ಕಸ್ಟಮರ್ ಜಸ್ಟ್ ಫೋರ್ಟೀನ್ ರುಪೀಸ್ ಡೌನ್ ಪೇಮೆಂಟಲ್ಲಿ ಮೊಬೈಲ್ ಕೊಡ್ಬೋದು ಡಿಸ್ಪ್ಲೇ ನಮ್ಮದು ಕ್ಯಾಮ್ರಾ ಫಿಫ್ಟಿ ಮೆಗಾ ಪಿಕ್ಸಲ್ ಸೋನಿ ಕ್ಯಾಮ್ರಾ ಯೂಸ್ ಮಾಡಿದ್ದೀವಿ ಮತ್ತು ಕಾರ್ಡ್ ಡಿಸ್ಪ್ಲೇ ಯೂಸ್ ಮಾಡಿದ್ದೀನಿ